ಆಧ್ಯಾತ್ಮ ಶ್ರೇಷ್ಠತೆ, ವಾಸ್ತುಶಿಲ್ಪ ವೈಭವ, ಪವಿತ್ರ ನ್ಯಾಯದಾನ ವ್ಯವಸ್ಥೆಯ ಪ್ರತಿಬಿಂಬ, ಪುರಾತನ ಕಟ್ಟಿಗೆಗಳನ್ನು ನೋಡುವ ಅಪೂರ್ವ ಸ್ಥಳ, ಪುರಾತನ ಜಲಮೂಲ ಹಾಗೂ ಜಲವೈಭವ ಕಟ್ಟಿಕೊಡುವ ಸ್ಮಾರಕ. ಹೀಗೆ Vijayapura ದ ಆಸಾರ್ ಮಹಲ್ ಒಂದು ರೀತಿ ಸಾವಿರ ವಿಶೇಷತೆಗಳ ಆಗರ ಎಂದರೂ ಅತಿಶಯೋಕ್ತಿಯಾಗಲಾರದು. ಆದಿಲ್ಶಾಹಿ ಕಾಲದ ಅನೇಕ ಕಟ್ಟಡಗಳು ತನ್ನದೇ ಆದ ವೈಭವ ಹೊಂದಿವೆ. ಆದರೆ ಆಸಾರ್ ಮಹಲ್ ಕಟ್ಟಡಕ್ಕೆ ತನ್ನದೇ ಆದ ವಿಶೇಷತೆ ಇದೆ. ಶಾಂತಿ ಮಂತ್ರ ಸಾರಿದ ಇಸ್ಲಾಂ ಧರ್ಮದ ಪ್ರವಾದಿ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಪವಿತ್ರ ಕೇಶಗಳು ಇರುವುದು ಎರಡೇ ಸ್ಥಳದಲ್ಲಿ, ಒಂದು ಕಾಶ್ಮೀರ ಹಾಗೂ ಇನ್ನೊಂದು Vijayapura ದ ಆಸಾರ್ ಮಹಲ್ನಲ್ಲಿ. ಈದ್ ಮಿಲಾದುನ್ನಬಿ ಅಂಗವಾಗಿ ಪ್ರತಿ ವರ್ಷವೂ ಸಂದಲ್ ಹಾಗೂ ಉರುಸು ವೈಭವದಿಂದ ನಡೆಯುತ್ತದೆ. ಸಂದಲ್ ಸಂದರ್ಭದಲ್ಲಿ ಆಸಾರ್ ಮಹಲ್ನಲ್ಲಿರುವ ಶತಮಾನಗಳ ಹಳೆಯದಾದ ಕಟ್ಟಡದ ಕೋಣೆಯನ್ನು ಶಾಹಿ ಬೀಗದ ಕೈಬಳಸಿ ತೆರೆಯಲಾಗುತ್ತದೆ. ಅಲ್ಲಿ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಪವಿತ್ರ ಕೇಶಗಳನ್ನು ಇರಿಸಿದ ಪೆಟ್ಟಿಗೆಯ ದರ್ಶನ ಮಾಡಲಾಗುತ್ತದೆ. ವರ್ಷಕ್ಕೆ ಸಂದಲ್ ದಿನದಂದು ಮಾತ್ರ ಈ ದರ್ಶನ ಅವಕಾಶವಿದೆ. ಲಕ್ಷಾಂತರ ಸಂಖ್ಯೆಯಲ್ಲಿ ಜನರು ಸರತಿ ಸಾಲಿನಲ್ಲಿ ನಿಂತು ಈ ದರ್ಶನ ಪಡೆಯುತ್ತಾರೆ. ಮಾರನೆಯ ದಿನ ಉರುಸು ನಡೆಯುತ್ತಿದ್ದು, ಅಂಗಳದಲ್ಲಿರುವ ಪವಿತ್ರ ಕೊಳದಲ್ಲಿ ಇಷ್ಟಾರ್ಥ ಸಿದ್ಧಿಗಾಗಿ ಸಣ್ಣ ಬಗೆಯ ದೋಣಿಗಳನ್ನು ದೀಪವಿರಿಸಿ ಬಿಡುವುದು ನೋಡುವುದೇ ಒಂದು ರೀತಿಯ ಹಬ್ಬ. ಸುಮಾರು 1646ರಲ್ಲಿ ಗೋಳಗುಮ್ಮಟದ ನಿರ್ಮಾತೃ ಮೊಹಮ್ಮದ್ ಆದಿಲ್ ಶಾ ಅವರೇ ಈ ಕಟ್ಟಡವನ್ನು ನಿರ್ಮಿಸಿದರು. ಇದನ್ನು ನ್ಯಾಯ ಸಭಾಂಗಣವಾಗಿ ಬಳಸಲಾಗುತ್ತಿತ್ತು. ಪಸಾರಿ ಕಮಾನ್ ಮೂಲಕ ಹಾದು ರಾಜ ಆಸಾರ್ ಮಹಲ್ಗೆ ತಲುಪಿ ನ್ಯಾಯದಾನ ಮಾಡುತ್ತಿದ್ದ ಎನ್ನಲಾಗಿದೆ. ಸಭಾಂಗಣದ ಮುಂದೆ ಮೂರು ಸುಂದರವಾದ ಕೊಳಗಳು ಕಟ್ಟಡದ ವೈಭವ ಹೆಚ್ಚಿಸಿವೆ. ಸುಮಾರು 15 ಅಡಿಗಳು 4.6 ಮೀ ಆಳವಾಗಿರುತ್ತದೆ. ಆದರೆ ಇತರ ಎರಡು ಗಾತ್ರಗಳು ಹಾಗೂ ಆಳದಲ್ಲಿ ತುಲನಾತ್ಮಕವಾಗಿ ಸಣ್ಣದಾಗಿವೆ. ಆಸಾರ್ ಮಹಲ್ ಕಟ್ಟಡದ ವೈಭವವು ವಿಶಿಷ್ಟ ದೊಡ್ಡ ದೊಡ್ಡ ನವನಿರ್ಮಾಣದ ಕಾಲಂಗಳನ್ನೇ ಆಗ ಬೃಹತ್ ಕಟ್ಟಿಗೆಗಳಿಂದ ರಚಿಸಲಾಗಿದೆ. ದೊಡ್ಡ ದೊಡ್ಡ ಕಾಲಂಗಳ ಜಾಗದಲ್ಲಿ ಕಟ್ಟಿಗೆಗಳನ್ನು ಬಳಸಲಾಗಿದೆ. ಅಲಂಕಾರಿಕ ಕಿಟಕಿಗಳು ಗಮನ ಸೆಳೆಯುತ್ತದೆ. ಬ್ರಿಟಿಷರು ಗೋಳಗುಮ್ಮಟದ ಮುಂಭಾಗದಲ್ಲಿರುವ ನಕ್ಬರ್ ಖಾನಾದಲ್ಲಿ ವಸ್ತು ಸಂಗ್ರಹಾಲಯ ನಿರ್ಮಾಣದ ಸಂದರ್ಭದಲ್ಲಿ ಆಸಾರ್ ಮಹಲ್ ಕಟ್ಟಡದ ಕಿಟಕಿಯ ಮಾದರಿಗಳನ್ನೇ ಬಳಸಿದ್ದಾರೆ. ಅನೇಕ ವರ್ಣಮಯ ಚಿತ್ರಗಳನ್ನು ಆಸಾರ್ ಮಹಲ್ನಲ್ಲಿ ಕಾಣಬಹುದಾಗಿದೆ. ಇನ್ನೊಂದು ಆದಿಲ್ಶಾಹಿ ಕಾಲದ ಕಟ್ಟಡಗಳ ಜೊತೆಗೆ ಕಟ್ಟಿಗೆಗಳನ್ನು ನೋಡುವ ಅವಕಾಶವನ್ನು ಈ ಕಟ್ಟಡ ಒದಗಿಸುತ್ತದೆ. ಆವರಣದಲ್ಲಿ ಬೃಹತ್ ಕಟ್ಟಿಗೆಗಳ ಸಮೂಹವನ್ನೇ ಜೋಡಿಸಿ ಇಡಲಾಗಿದ್ದು, ಆಗಿನ ಕಾಲದ ಕಟ್ಟಿಗೆಗಳನ್ನು ನೋಡಬಹುದಾಗಿದೆ.